ಮಲ್ಲೇಗೌಡ ಶ್ರೀಪತಿಹಳ್ಳಿ ಕುಟುಂಬ ಸಿಂಹವಾಹಿನಿ ಪಂಚಲೋಹದ ಸಿಂಹದ ಕೆತ್ತನೆಗಾಗಿ 100 ರೂಪಾಯಿ ಕಾಣಿಕೆ ಮುಖಾಂತರ ಕ್ಷೇತ್ರಕ್ಕೆ ಸೇವೆ ಮಾಡಿದ್ದಾರೆ.
2300 ಆ ಮಡಿಕೆ.
ಎರಡು ಕೀಪ್ಯಾಡ್ ಮೊಬೈಲ್, ಕೀಪ್ಯಾಡ್ ಮೊಬೈಲ್ ಬಂದಿದೆ. ಪಂಚಲೋಹ ಸಿಂಹದ ಕೆತ್ತನೆ.
ಪೂಜಾರಪ್ಪ ಅಲ್ಲೇ ಹೇಳ್ರಿ ನೋಡಿ, ಈ ಕಡೆ ಏನ್ ಮಾತಾಡ್ತಾ ಇದ್ದಾರೆ ನೋಡಿ.
ಅಂತ ಹೇಳಿ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಇವಾಗ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀನಿ, ಸೊ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತಿನ ಒಂದು ವ್ಲಾಗ್ ಹೀಗಿರುತ್ತೆ. ನಾನು, ಅಕ್ಕ ಮತ್ತು ನನ್ನ ತಂಗಿ ಸಿಟಿಗೆ ಬಂದಿದ್ದೀವಿ. ಬಸ್ ವೇಟ್ ಮಾಡ್ತಾ ಇದ್ದೀವಿ. ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾಕೆ ಬಂದಿದ್ದೀವಿ ಏನು ಅಂತೆಲ್ಲ ತಿಳಿಸ್ಕೊಡ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹಾಗೆ ನಾವಿವಾಗ ಬಂದಿರುವಂಥದ್ದು ಎಲ್ಲ ನ್ಯಾಚುರಲ್ ಆಗಿ ಸಿಗುವಂತಹ ಒಂದು ಹಳ್ಳಿ ಅಂಗಡಿಗೆ. ಇಲ್ಲಿ ಬಂದರೆ ಇರುವಂಥದ್ದು ಎಲ್ಲವೂ ನಮ್ಮ ಒಂದು ಹಳೆಯ ಸಾಂಪ್ರದಾಯಿಕ ಸಾಮಗ್ರಿಗಳು. ಅಕ್ಕ, ಇದು ತಗೊಂಡಿಯ ನೋಡು. ಹಾಂ, ನ್ಯಾತಕಕ್ಕೆ ಲೈಟ್ ಆಫ್ ಮಾಡ್ಬಿಟ್ಟು ನಾವೇ ಹಸ್ಬಿಟ್ಟು ನ್ಯಾತಕದು. ಕರೆಂಟ್ ಹೋಗೈತೆ ಫ್ರೆಂಡ್ಸ್ ಅಂತ. ಇದೇನು ಗಂಟೆನಾ? ಮಣ್ಣಿನ ಗಂಟೆ ಚೆನ್ನಾಗೈತೆ ಅಲ್ವಾ?
ಚೆನ್ನಾಗಿದೆ.
ಇಡ ಕಾಫಿ ಜಗ್ಗು ಕಾಫಿ. ಎಲ್ಲಿಗೆ ಬಂದಿದೀಯಾ ಶಾಲಿನಿ? ಹೇಳು ಶಾಲಿನಿ, ಈಗಲೇ.
ಹೇಳ್ಬಿಡ್ತೀನಿ ಅಂತ ಸುಮ್ಮನಿರುತ್ತೆ.
ಶಾಪಿಂಗ್ ಬಂದಿದ್ದೀವಿ friends. Yes or no? Yes.
ನೀನು ಹೇಳ್ತಾ ಇದ್ಮೇಲೆ ಹೌದು.
Shopping, shopping. ಇದೊಂತ ಅಕ್ಕ, ಇದೊಂದು ತಕೋಬೇಕಾಗಿತ್ತು ಕಣಕ್ಕ ನಾವು. ನನಗೆ ನಿಂತವದೇ ತಾನೇ, ನನಗೆ ತಗೋಬೇಕಾಗಿತ್ತು. ಎಷ್ಟು ಕೇಳಬೇಕಾಗಿತ್ತು, ಹಾಕಿಲ್ಲ. ಇದು ತುಂಬ ಚೆನ್ನಾಗೈತೆ ನೋಡಕ್ಕ, ಇದು ಚೆನ್ನಾಗೈತೆ ನೋಡು ಗಣಪತಿ. ಇದು ಮೈಯುಜ್ಜ ಬ್ರಷ್ ಅಂತೆ ಫ್ರೆಂಡ್ಸ್. ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಮೈಯುಜ್ಜ ಬ್ರಷ್. ಅದನ್ನೇ ಹೇಳಿದ್ದು ಕಪ್ಪಿ ಅಂತ.
ತುಂಬಾ ಚೆನ್ನಾಗವೆ. ಹಳ್ಳಿ ಗುಳಿ ಮನೆ ನೋಡು, ಇದನ್ನು ಓಪನ್ ಮಾಡು. ಇದೇನಿಡೋದು?
ಭಕ್ತಾದಿಗಳು ದರ್ಶನಕ್ಕೆ ಬರುವ
ಏ ದೇವ್ರ ಗಿವ್ರು ಇಟ್ಕೊಂಡು ಇಟ್ಕೊಳ್ಳೋದ ಅಂತ ಸಿಂಪಲ್ ಆಗಿ ರೂಮ್ ಗಿಮ್ಗಳಲ್ಲಿ.
ನೂಕು ನುಗ್ಗಲು ಬೇಡ. ಕಳ್ಳರಿದ್ದಾರೆ, ಎಚ್ಚರಿಕೆ.
ಮೋಸ್ಟ್ಲಿ ಇದಿಡೋದೇನೋ ಸಾಂಬ್ರಾಣಿ ಬತ್ಸೋದೇನೋ.
ಹೆಣ್ಣು ಮಕ್ಕಳಿಗೆ ವಿಶೇಷ ಸೂಚನೆ,
ಹ್ಞೂ,
ಇಲ್ಲಿ ಹೋಗಿ ಬರಕ್ಕೆ.
ತಮ್ಮ ಒಡವೆ ವಸ್ತುಗಳಿಗೆ ತಾವೇ ಜವಾಬ್ದಾರರು.
ಹ್ಞೂ, ಚೆನ್ನಾಗದೆ. ಎಷ್ಟೋ ಕಣೆ?
ಪುಟ್ಟರಾಜ ಕುಟುಂಬದವರು ಸಿಂಹದ ಕೆಲಸಕ್ಕಾಗಿ ಕಾಣಿಕೆ
200 ರೂಪಾಯಿ.
ಹಾ,
ಮುಖಾಂತರ ಕ್ಷೇತ್ರಕ್ಕೆ ಸೇವೆ ಮಾಡ್ತಾರೆ.
260.
ಅಯ್ಯಪ್ಪ,
ಪುಟ್ಟರಾಜ
ಸರತಿ ಸಾಲಿನಲ್ಲಿ ಬರುವಾಗ ಕಳ್ಳ ತಮ್ಮ ಒಡವೆ ವಸ್ತುಗಳಿಗೆ ತಾವೇ ಜವಾಬ್ದಾರರಾಗಿರುತ್ತೀರಿ.
260 rupees, 260 rupees. ಹಳ್ಳಿ ಗುಳಿ ಮನೆ ಇದೆ, 200 ರುಪೀಸ್.
ಕೆಲಸಕ್ಕಾಗಿ ಸೇವೆ ಮಾಡ್ತಾರೆ. ಕುಟುಂಬ
ಭಕ್ತಾದಿಗಳಲ್ಲಿ ವಿನಂತಿ,
ಸಾಲ್ಟ್ಗಳೆಲ್ಲ ಇಟ್ಟವ್ರೆ, ಬ್ಲ್ಯಾಕ್ ಸಾಲ್ಟ್.
ದೇವರ ದರ್ಶನ ಮಾಡಿದ ನಂತರ ಅಮ್ಮನವರ ಪ್ರಸಾದವನ್ನು ಸ್ವೀಕರಿಸಿ ಬಸಪ್ಪನವರನ್ನು ದರ್ಶನ ಮಾಡಿ ತಮ್ಮ ಊರುಗಳಿಗೆ ತೆರಳಬಹುದು.
ಮಡಕೆ ತಗತೀಯ ಅಕ್ಕ? ತಗತೀಯ? ಇನ್ನೊಂದ್ ನಾಲ್ಕು ತಗೋ.
ಇರೋರಲ್ಲೇ ಮಾಡ್ತೀನಿ ಅಡುಗೆನ.
ಮಧ್ಯದಲ್ಲಿ ನಿಂತು ಬೇರೆ ಬರುವ ಭಕ್ತಾದಿಗಳಿಗೆ ಸ್ಥಳಾವಕಾಶ ಮಾಡಿಕೊಡಿ. ಭಕ್ತರಿಗೆ ತೊಂದರೆ ಕೊಡದಂತೆ
ತಗೊಂಡಿಯಾ? ತಗೋ.
ತಮ್ಮ ಊರುಗಳಿಗೆ ತೆರಳಿ. ಅಲ್ಲಲ್ಲಿ ನಿಂತು ಕೂಡುವುದು, ನಿಲ್ಲುವುದು.
ಎಷ್ಟು?
2300.
2300 ಆ ಮಡಕೆ.
ಯಾರ ಕೀಪ್ಯಾಡ್ ಮೊಬೈಲ್ ಬಂದಿದ್ರೆ ಒಂದು ಫೋಟೋ ಸಂಪರ್ಕ ಮಾಡಿ ಪಡ್ಕೊಳ್ಳಿ.
2300 ಅಂತೆ.
Keypad mobile
ಹಪ್ಳ ನೋಡು. ಏನದು?
ಯಾವುದೇ ವಸ್ತು ತಂದ್ಕೊಡಿ, ಕೌಂಟರ್ ತಂದ್ಕೊಡಿ.
ಉಪ್ಪಿನಕಾಯ? ಉಪ್ಪಿನಕಾಯ.
ಯಾವ್ದೋ ವಸ್ತು ಇರ್ಬೋದು, ಮೊಬೈಲು, ಪರ್ಸು, ಆಧಾರ್ ಕಾರ್ಡ್ ಯಾವುದೇ ಇರಲಿ ತಂದ್ಕೊಡಿ. ಕೌಂಟರ್ ಹತ್ರ ಬೈಕಲ್ಲಿ ಪರ್ಸು
ಜಿಂಜರ್, ಮ್ಯಾಂಗೋ ಜಿಂಜರ್.
ದೇವಸ್ಥಾನಕ್ಕೆ ಬರಬೇಡ.
ಹಾ, ಹಳಸ್ಲೆ ಹಣ್ಣು ಹಪ್ಳ, ಬೀಟ್ರೋಟ್ ಹಪ್ಳ.
ತಳ್ಳುವುದು, ನೂಕುವುದು ಇವೆಲ್ಲ ಕೆಲಸಗಳನ್ನು ಮಾಡುತ್ತಾರೆ.
ಆಮೇಲೆ ಇದ್ಯಾವ್ದಿದು? ಎಲ್ಲ ಹಳಸ್ಲೆ ಹಣ್ಣಿಂದ ಅದು.
ಇದು ಹಲಸಿನ ಹಣ್ಣು.
ಕಳ್ಳರಿದ್ದಾರೆ, ಎಚ್ಚರಿಕೆ.
ಇದು
ಇದೆಲ್ಲ ಮನೆ.
ಕುಟುಂಬದವರು ಸಿಂಹವಾಲಿ ಕೆಲಸಕ್ಕಾಗಿ
ಅಕ್ಕಿದ ಇದು?
ಗರ್ಜರಿ ಹಪ್ಳ, ಹುಳ್ಳಿಕಾಳು ಹಪ್ಳ, ಬೀಟ್ರೂಟ್ ಹಪ್ಳ,
ಒಂದು ಕಾಲ ಮುಖಾಂತರ ಕ್ಷೇತ್ರಕ್ಕೆ ಸೇವೆ ಮಾಡಿದ್ದಾರೆ.
ಹಾ,
ಅಕ್ಕಿ ಹಪ್ಳ, ಮತ್ತೆ ಬೆಳ್ಳುಳ್ಳಿ ಹಪ್ಳ.
ಇದು ಬೆಳ್ಳುಳ್ಳಿ ಹಪ್ಳನಾ?
ಹಾ, ಬೆಳ್ಳುಳ್ಳಿ.
ಏನ್ ರೈಸ್ ಅದು?
ಮಹಾದೇವಸ್ವಾಮಿ ಕುಟುಂಬದವರು ಕುಟುಂಬದ 105 ರೂಪಾಯಿ ಕಾಣಿಕೆ ಮುಖಾಂತರ ಸಿಂಹವಾಲಿ
ರಾಜ್ಮುಡಿ, ರಾಜ್ಮುಡಿ ಅಕ್ಕಿ.
ರಾಜ್ಮುಡಿ ಅಕ್ಕಿ.
ಕೆಲಸಕ್ಕಾಗಿ ಕಾಣಿಕೆ ಮುಖಾಂತರ ಕ್ಷೇತ್ರಕ್ಕೆ ಸೇವೆ ಮಾಡಿದ್ದಾರೆ.
ಅಂಡ್ ನೋಡ್ತಾ ಇರ್ಬೋದು, ಎಲ್ಲ ವೆರೈಟೀಸ್ ಆಫ್ ಎಲ್ಲ ಮರದ ಐಟಮ್ಸ್ಗಳೇನೆ, ಮರದ್ದು ಮತ್ತೆ ಮಣ್ಣೊಂದು. ಈ ಸೈಡ್ ಎಲ್ಲ ಚಾಕ್ಲೇಟ್ಸ್ ಅಂಡ್ ಬಿಸ್ಕೆಟ್ಸ್ ಇದೆ.
ದರ್ಶನಕ್ಕೆ ಬರುವ ಭಕ್ತಾದಿಗಳು
ಅಂಡ್ ಹನಿಗಳು ತುಂಬಾ ವಿಧಾನದಲ್ಲಿದೆ.
ಅವರಿಗೆ ಅಡ್ಡವಾಗಿ ಕಾಯಿಗಳನ್ನ ಕಟ್ಟಬಾರದು.
ಆಗ ಇದೇನಿದು? ಕೊಬ್ಬರಿ ಎಣ್ಣೆನಾ?
ನೀವು ಅಡ್ಡವಾಗಿ ಕಾಯಿ ಕಟ್ಟಿದ್ರೆ ಮತ್ತೆ ಸರತಿ ಸಾಲಿನಲ್ಲಿ ಬರೋದು ಯಾವ ರೀತಿ?
ಕೊಕೊನಟ್ ಆಯಿಲ್, ಜೀರಾ ಪೌಡರ್,
ನೀವೆಲ್ಲ ತೊಂದರೆ ಕೊಡ್ತಾ ಇದ್ದೀರಾ.
ಇದೆಲ್ಲ ಚಾಕ್ಲೇಟ್ಸ್, chocolates, one more chocolates,
ದಯವಿಟ್ಟು ಸರತಿ ಸಾಲಿನಲ್ಲಿ ಬರುವಾಗ ಭಕ್ತರಿಗೆ, ಭಕ್ತರುಗಳಿಗೆ ಅಡ್ಡ ಕಾಯಿ ಕಟ್ಟಿ ತೊಂದರೆ ಕೊಡಬೇಡಿ.
chocolates ನೋಡೆ, ಚಾಕ್ಲೇಟ್ಸ್ ಬೇಕೇನೆ? ಜಲ್ಲಿ, ಜಲ್ಲಿ ಚಾಕ್ಲೇಟ್, ಇವೆಲ್ಲ ಜಲ್ಲಿ ಚೆನ್ನಾಗೈತೆ ನೋಡು.
ಕಸ್ಟಮರ್
39 ರುಪೀಸ್.
ಮೇಟ್ನ ಮುಂಭಾಗದಲ್ಲಿ ಬಸವ ಬತ್ತಿ ಮುಂಭಾಗ ಬಂದು
ಒಂದ್ ಜಲ್ಲಿ ತಗೊಳ್ಳದಾ ಶಲಿ?
ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು
ಹಾ, ನೋಡಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಒಂದ್ಸಲ
ಸಿಂಹದ ಕೆಲಸಕ್ಕಾಗಿ
ಹಾ,
ಏ ಇದು ಮ್ಯಾಸ್ಮೆಲೋ.
ಸೇವೆ ಮಾಡಿದ್ದಾರೆ. ಪಂಚಲೋಕದ ಸಿಂಹದ ಕೆಲಸಕ್ಕಾಗಿ
ಸಖತ್ತಾಗವೆ.
ನಾವು ಏನೋ ಇವು ಮಾಮೂಲಿ ಜೆಲ್ಲಿ, ಅವು
ದೇವರ ದರ್ಶನ ಅಮ್ಮನವರ ಪ್ರಸಾದ.
ಇವು ಹುಣ್ಸೆಹಣ್ಣ, ಚೂಪ್ ಹುಣ್ಸೆಹಣ್ಣು, ಚೂಪ್ ಹುಣ್ಸೆಹಣ್ಣು.
ಜನಸಂದಣಿ ಹೆಚ್ಚಾಗಿರುವುದರಿಂದ ತಾವುಗಳು ದಯವಿಟ್ಟು
ಆಫರ್ ಐತಂತೆ ನೋಡಕ ಬ್ಯಾಗ್ಗಳು.
1050ರದ್ದು 850 ಇದೆ ನೋಡಿ.
ತಮ್ಮ ಸ್ಥಳಗಳಿಗೆ ತೆರಳಬಹುದು.
ಅಗ್ರಿ ಅಕ್ಕ, ಆ ಗ್ರೀನ್ ನೋಡು, ಆ ಗ್ರೀನು ಇಲ್ಲಿ ಇಲ್ಲಿ. ಪಿಸ್ತಾ ಪಿಸ್ತಾ ಗ್ರೀನ್ ನೋಡು. ನಾನೇನು ತಗೊಳಿಕ್ಕಿಲ್ಲ, ನೋಡು ಸುಮ್ಮನೆ. ನೋಡಕ್ಕೇನು ಕಾಸು ಕೊಡ್ಬೇಕಾ?
ಸರತಿ ಸಾಲಿನಲ್ಲಿ ಬರುವಾಗ ಕಂಬಿಗಳಿಗೆ ಯಂತ್ರದ ದಾರಗಳನ್ನು ಕಟ್ಟುವುದು, ಬಳೆ ಕಟ್ಟುವುದು, ಚೀಲಾಟ ಹಾಕುವುದು ಯಾವುದು ಈ ದೇವಸ್ಥಾನದ ಪದ್ಧತಿಯಲ್ಲ.
ಏನು ತಗೋತಾ ಇಲ್ಲ, ಎಲ್ಲ ನೋಡ್ತಾ ಇರೋದು. ಅದ್ ನೋಡೆ.
1000 ರೂಪಾಯಿ ಹಾಕ್ತಾರಲ್ಲ, ಆರ್ಗ್ಯಾನಿಕ್ ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಸಾವಿರ ಸಾವಿರ.
ಈ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿ ಆಶೀರ್ವಾದ ಪಡೆದು ಪ್ರಸಾದವನ್ನು ಸ್ವೀಕರಿಸುವುದು.
ಆ ಸೈಕಲ್ ಚೆನ್ನಾಗೈತೆ ನೋಡಿ.
ಬಸಪ್ಪನಲ್ಲಿ ಪ್ರಸಾದವನ್ನು ಕೇಳಿ ಬಸಪ್ಪನ ಆಶೀರ್ವಾದವನ್ನು ಪಡೆದು
ಹಾ.
ತಾವುಗಳು ತಾಯಿಯ ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ಊರುಗಳಿಗೆ ತೆರಳಬಹುದು.
ಇವ್ರು ಬ್ಯಾರೆ ಅಲ್ಲಿ ವಾಯ್ಸ್ ಓವರ್ ಕೊಡಕ್ಕೂ ಬಿಡಿಕಿಲ್ಲ. What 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 ಅಂತ ಹೊಟ್ಟಿಂತವ್ರೆ ಯಾಕೋ ಕಣೆ.
ಚೀಲ ಹಾಕುವುದು ಯಾವುದು ಈ ದೇವಸ್ಥಾನದ ಪದ್ಧತಿಯಲ್ಲ.
ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಐತೆ.
ಸರತಿ ಸಾಲಿನಲ್ಲಿರುವ ಭಕ್ತಾದಿಗಳು
ಹಾ, ಇಲ್ಲಿ ನೋಡಿ ಇಲ್ಲಿ.
ಬಳೆ ಕಟ್ಟುವುದು,
ಲ್ಯಾಂಪ್ಸ್ಗಳು ಚೆನ್ನಾಗವೆ. ಸಾರಿ, ಲ್ಯಾಂಪ್ಗಳು ಚೆನ್ನಾಗವೆ.
ಈ ದೇವಸ್ಥಾನದ ಪ್ರಾಂಗಣದಲ್ಲಿ ಈ ಕೆಲಸಗಳನ್ನು ಮಾಡಬೇಡಿ.
ಎಲ್ಲ
ತಾಯಿಯ ದರ್ಶನವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಬಸಪ್ಪನ ದರ್ಶನ ಮಾಡುವುದು.
ಸೈಕಲ್ಗಳು ಚೆನ್ನಾಗವೆ, ಕ್ಯೂಟ್ ಕ್ಯೂಟ್ ಆಗವೆ. ಕೆಳಗಡೆನೂ ತುಂಬಾ ಚೆನ್ನಾಗವೆ.
ಭಕ್ತಾದಿಗಳ ಸಂಖ್ಯೆ ಹೆಚ್ಚಿರುವುದರಿಂದ ದಯವಿಟ್ಟು
ಮುಂಭಾಗ ಯಾರು ಬೈತಾರಂತೆ?
ಅಕ್ಕ, ನಿಂತ್ಕೋ.
ರಾತ್ರಿ ಊಟ ವ್ಯವಸ್ಥೆ ಇರ್ತದೆ. ಭಕ್ತಾದಿಗಳು ಅನ್ನದಾಸೋಹದೊಳಗೆ ಅನ್ನಪ್ರಸಾದವನ್ನ ಸ್ವೀಕಾರ ಮಾಡಿ ತಮ್ಮ ತಮ್ಮ ಕೈಲಾಯಿಸುವ ದವಸ ಧಾನ್ಯ, ತರಕಾರಿ ಏನೇ ತಂದ್ಕೊಳ್ಬೋದು.
ಈ ದೇವಸ್ಥಾನಗಳ ಹತ್ರ ಶಾಪಿಂಗ್ ಗೀಪಿಂಗ್ ಬಂದರೆ ಹೆವಿ ಕಾಸ್ಟ್ಲಿ ಫ್ರೆಂಡ್ಸ್, ಏನೇ ಹೇಳಿ.
ದರ್ಶನಕ್ಕೆ ಬರುವಂಥವ್ರು ಅರ್ಥ ಮಾಡ್ಕೊಳ್ಳಿ. ನಾವೊಂದು ಸಲ ಬಂದು ದರ್ಶನ ಮಾಡ್ಕೊಳ್ಳಿ. ಬಸಪ್ಪನ ಪಾಪೂಜೆ ಇರ್ತದೆ. ಬಸಪ್ಪನ ಪಾಪೂಜೆ ಅಂದರೆ ಟಾಟಾ ಮುಖಾಂತರ ಭಕ್ತಾದಿಗಳಿಗೆ ಆಶೀರ್ವಾದ ಅನ್ನುವಂಥ ಕಾರ್ಯಕ್ರಮ ಇರ್ತದೆ. ಬಸಪ್ಪನ ಪಾಪೂಜೆ ಆದ್ಮೇಲೆ.
ಮಕ್ಳಿಗೆ ಹಾಕವು, ಹಿಂಗೆ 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 ಹಾಕ್ತಾರಲ್ಲ, ಸ್ಟೆಪ್ ಜಾಡೆ ಹಾಕ್ಬಿಟ್ಟು ಅವು.
ಮುಂಭಾಗ ಕೌಂಟರ್ ಆಗಲಿ ಬಸವ ದರ್ಶನ ಮಾಡುವಾಗ.
ಕ್ಯೂಟ್. ಅಲ್ಲಿ ನೋಡಲ್ಲಿ. ಹಾಂ, ಸೂಪರ್ ಆಗೈತೆ ಹಂಗೆ.
ಅರಕೆ ಕಟ್ಟಾಗಿರುವಂಥದ್ದು ಬೇರೆ ಅವಕಾಶ ಮಾಡಿಕೊಡಿ. ನಾಳೆ ಅಮಾವಾಸ್ಯೆ ಪ್ರಯುಕ್ತ ಕ್ಷೇತ್ರದಲ್ಲಿ ಬಸವನ ಗಂಜಿನ ತೀರ್ಥ ಸ್ನಾನ ಸ್ನಾನ ಮಾಡುವಂಥದ್ದು, ಚಂಡಿಕಾ ಯಾಗ, ಬಸವನ ಪೂಜೆ ಎಲ್ಲ ಕಾರ್ಯಕ್ರಮಗಳು ನಾಳೆ ಇರ್ತವೆ. ನಾಳೆ ಅಮಾವಾಸ್ಯೆ ಪ್ರಯುಕ್ತ ಕ್ಷೇತ್ರದಲ್ಲಿ ಕ್ಷೇತ್ರ ಬರುವಂಥ ಎಲ್ಲ.
ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಹಾಗೆ ನಮ್ಮ ಮಿಷಿನ್ ಸೌಂಡ್ ಮಾಡ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಂದವಳೇನೆ ತುಂಬ ಅಂದರೆ ತುಂಬಾ ಟಯರ್ಡ್ ಆದಂಗಾಗಿತ್ತು, ತಲೆ ಕೂಡ ತುಂಬ ಭಾರ ಅನ್ನಿಸ್ತಾ ಇತ್ತು. ಅಕ್ಕನ ತಂಗಿನ ಎಲ್ಲ ಅಲ್ಲೇ ಡ್ರಾಪ್ ಮಾಡಿ ನಾನು ನಮ್ಮ ಮನೆಗೆ ಬಂದು ಸ್ವಲ್ಪ ಹೊತ್ತು ಡ್ರೆಸ್ ಚೇಂಜ್ ಮಾಡಿ ನಿದ್ದೆ ಮಾಡಿ ಎದ್ದು ಊಟ ತಿಂಡಿ ಜೊತೆಗೆ ನನ್ನ ಮಗ ಸ್ಕೂಲಿಂದ ಬಂದಿದ್ದು ಆಯಿತು. ಹಾಲು ಕಾಫಿ ಎಲ್ಲನೂ ಕೂಡ ಮುಗೀತು. ಇವಾಗ ಸ್ವಲ್ಪ ಬಟ್ಟೆ ಇದು ಮಿಷಿನ್ಗೆ ಹಾಕಿದ್ದೀನಿ, ಸ್ವಲ್ಪ ಎತ್ಕೊಬಂದಿರೋದಿದೆ, ಅದನ್ನು ಮಡ್ಚಿಡಬೇಕು. ಆ್ಯಂಡ್ ಇವಾಗ ಇದ್ದಿದ್ದೆ ನೈಟ್ ಅಡುಗೆಗೆ ಶುರು ಮಾಡ್ಕೋಬೇಕು. ಅಷ್ಟರಲ್ಲಿ ನಾವೇನು ತೊಗೊಬಂದೆ, ಏನೂ ತೊಗೊಬರಲಿಲ್ಲ ಅಂತಲೇ ಹೇಳ್ಬೋದು. ಅಲ್ಲಿ ನಾನು ಶಾಪಿಂಗ್ ಮಾಲಲ್ಲಿ ತೋರಿಸಿದ್ನಲ್ಲ, ಅಲ್ಲಿ ಏನೂ ತೊಗೊಳೋಂಗಿರಲಿಲ್ಲ. ಎಲ್ಲ ಎವ್ವಿ ಅಂದರೆ ಎವ್ವಿ ಕಾಸ್ಟ್ಲಿ ಇತ್ತು. ಒಂದಕ್ಕೆ ಎರಡು ಪಟ್ಟಲ್ಲ, ಒಂದಕ್ಕೆ ಮೂರು ಪಟ್ಟು ನಾಲ್ಕು ಪಟ್ಟು ರೈಟ್ ಇದ್ದಿದ್ದು. ಹಂಗಾಗಿ ಏನೂ ತೊಗೊಳ್ಳಿಲ್ಲ. ಅಟ್ ಲಾಸ್ಟ್ ಫೈನಲಿ ರಂಗೋಲಿ ಪ್ಲೇಟ್ಗಳನ್ನ ತೊಗೊಂಡ್ವಿ. ಯೂಸ್ಫುಲ್ ಆಗಿರುತ್ತೆ, ಮನೆಗೆ ಹೆಣ್ಮಕ್ಳುಗಳಿಗೆ ಬೇಕಾಗುತ್ತೆ, ಅದರಲ್ಲೂ ಎಸ್ಪೆಷಲಿ ಫೆಸ್ಟಿವಲ್ಸ್ ಟೈಮ್ಗಳಲ್ಲಿ ಬೇಕಾಗುತ್ತೆ ಅಂತ ಹೇಳಿ ಈ ರಂಗೋಲಿ ಪ್ಲೇಟ್ಗಳನ್ನ ತೊಗೊಂಡಿರೋದು. ಇಲ್ಲಿ ಇವನು ತೊಗೊಂಡ್ವಿ ಬಾಕ್ಸಲ್ಲಿ ಹೀಗೆ ಹಾಕೋದು. ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಫೋನಲ್ಲೆಲ್ಲ ಆನ್ಲೈನಲ್ಲೆಲ್ಲ ನೋಡಿದ್ವಿ ಯಾವ ರೀತಿ ಬಿಡ್ತಾರೆ, ಯಾವ ರೀತಿ ಬಿಟ್ಟರೆ ಹೆಂಗೆ ಬರುತ್ತೆ ಅಂತ ಹೇಳಿ. ಆ ಒಂದು ಗೆಸ್ಸಿಂಗ್ ಮೇಲೆ ನಾನು ತೊಗೊಬಂದಿದ್ದೀನಿ. ನಾನು ಮಾತ್ರ ಅಲ್ಲ, ನನ್ನ ಅಕ್ಕ ಮತ್ತು ನನ್ನ ತಂಗಿ ಕೂಡ ತೊಗೊಂಡ್ರು. I hope use ಆಗುತ್ತೆ ಚೆನ್ನಾಗಿ ಅಂತ ಅಂದ್ಕೊಂಡಿದ್ದೀನಿ. ನೋಡುಮ ಹಿಂಗೆ ಬರುತ್ತೆ ಅಂತ ಹೇಳಿ. ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಕಾಸ್ಟ್ ಕೂಡ ಕೊಡ್ಬೋದು, ಪ್ರೈಸೆಲ್ಲ ಅವೈಲಬಲ್ ಇತ್ತು, ಹಂಗಾಗಿ ತೊಗೊಂಡ್ವಿ. ಅದಾದಮೇಲೆ ಇವನು ಕೂಡ ತೊಗೊಂಡ್ವಿ, ಚೆನ್ನಾಗಿ ಬರುತ್ತೆ ಅಂತ. ರಂಗೋಲಿ ಬಿಡೋದು ಸ್ವಲ್ಪ ಈಸಿ ಆಗುತ್ತೆ ನಮಗೆ ಅಂತ. ಆ್ಯಂಡ್ ಇದೇನು ಗೊತ್ತಾ? ಏನು ಗೆಸ್? ಹತ್ರ ತಗೊಬಂದು ತೋರಿಸು ಏನು ಅಂತ.
ಎಳ್ಳು.
ನೋ.
ಕಾಣಿಸ್ತೈತೆ ಫೋನಲ್ಲಿ ನೀಟಾಗಿ. ಇದೇನು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇದನ್ನು ಕೂಡ ತೊಗೊಬಂದೆ. ತುಂಬ ಅಂದರೆ ತುಂಬಾ ಚೆನ್ನಾಗೈತೆ. ಮತ್ತು ಸ್ವಲ್ಪನೂ ಇಲ್ಲಿ ಅಂಗಡಿಗಳಲ್ಲಿ ತೊಗೊಂಡ್ರೆ ಜಳ್ಳೆಲ್ಲ ಬರುತ್ತೆ, ಆ ಥರ ಜಳ್ಳು ಅಂತ ಏನಿಲ್ಲ. ಮತ್ತು ಒಳಗಡೆನೂ ಅಷ್ಟೇ ಏನು ಕಸ ಮಣ್ಣು ಈ ಥರ ಇಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತಗೋಬೋದು. ಪ್ರೈಸ್ ಸ್ವಲ್ಪ ಒಂದು ಪಾವಿಗೆ, ಪಾವು ಅಂತಂದರೆ ಇಷ್ಟು ಉದ್ದ ಕೊಡ್ತಾರೆ ಅಷ್ಟೇ. ಫೋನಲ್ಲಿ ಆಗ್ತೈತಾ ನೋಡು, ನೀನು ನನ್ನನ್ನು ನೋಡಬೇಡ ಆಯಿತಾ. ಇಷ್ಟೇ ಇಷ್ಟುದ್ದ ಪಾವು ಅಂದರೆ 50 ರೂಪಾಯಿ ಹೇಳಿದ್ರು. ಬಟ್ ಚೆನ್ನಾಗಿತ್ತಲ್ಲ ಅಂತ ಹೇಳಿ ತೊಗೊಂಡೆ. ಅದಾದಮೇಲೆ ಅಲ್ಲೇ ಮಾರ್ತಾಯಿದ್ರು ಬೀನ್ಸು. ಇಲ್ಲೆಲ್ಲ ರೇಟ್ ಜಾಸ್ತಿ. ಬೀನ್ಸು ತುಂಬ ಅಂದರೆ ತುಂಬಾ ಚೆನ್ನಾಗೈತೆ. ನಾಟಿ ಬೀನ್ಸು ಎಳೆಯದಾಗೈತೆ. 1 ಕೆಜಿ 30 ರೂಪಾಯಿ ಹೇಳಿದ್ರು, ಹಂಗಾಗಿ ತೊಗೊಂಡ್ವಿ. ಮತ್ತು ಅವರೆಕಾಯಿ ತೊಗೊಬಂದ್ವಿ. ಇಲ್ಲಿ ಅವರೆಕಾಯಿ ನಮ್ಮ ಏರಿಯಾದಲ್ಲೆಲ್ಲ ಮಾರ್ತಾ ಇರೋದು ಕೆಜಿ 60 ರೂಪಾಯಿ, 70 ರೂಪಾಯಿ. ಬಟ್ ಅಲ್ಲಿ ಒಂದು ಕಾಲು ಕೆಜಿ 50 ರೂಪಾಯಿ ಇತ್ತು. ಮತ್ತು ಫ್ರೆಶ್ ಆಗಿ ಕೂಡ ಇತ್ತು. ಇನ್ನೂ ಸೊನೆ ಸ್ಮೆಲ್ ಹಂಗೇನೆ ಬರ್ತೈತೆ. ಇವಾಗ ಅಡುಗೆ ಮಾಡೋಕ್ಕೆ ಬೇಕಿತ್ತು, ಹಾಗಾಗಿ ಈಗ ಅಡುಗೆ ಮಾಡೋದಕ್ಕೆ ಬೇಕಾಗಿರೋದ್ರಿಂದ ತೊಗೊಬಂದೆ. ಇಲ್ಲ ಅಂದಿದ್ರೆ ರೈಟ್ ಕಡಿಮೆ ಆಗ್ಬಿಟ್ಟೆ, ತತ್ತಿರ್ಲಿಲ್ಲ. ಇವಾಗ ಇದನ್ನು ಎಡ್ಬಿಟ್ಟು ಸಾಂಬಾರು ಮಾಡಬೇಕು. ಸೊ ಇಷ್ಟು ಇವತ್ತಿನ ಒಂದು ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಸ್, ಏನೂ ತೊಗೊಳಕ್ಕಾಗಲಿಲ್ಲ, ಬಟ್ ಎಲ್ಲನೂ ನೋಡ್ಕೊಂಡು ಬರೋದ್ರಲ್ಲಿ ಇದೆಯಲ್ಲ ಖುಷಿ. ನಾವು ತಗೊಬಂದ್ರೂ ಅಷ್ಟು ಖುಷಿ ಆಗಲ್ಲ. ತಗೊಬಂದ್ಬಿಟ್ರು ಅದು ತರಬೇಕಿತ್ತು, ಇದು ತರಬೇಕಿತ್ತು, ಅದ್ಯಾಕೆ ತೊಗೊಂಡ್ವಿ, ಇದ್ಯಾಕೆ ತೊಗೊಂಡ್ವಿ ಅನ್ನೋದು ಮೈಂಡ್ ಡೈವರ್ಟ್ ಆಗ್ತಾನೆ ಇರುತ್ತೆ. ಬಟ್ ನಾವು ನೋಡ್ತೀವಲ್ಲ, ಅಲ್ಲಿ ಹೋಗಿ ತಗೋತೀವೋ ಬಿಡ್ತೀವೋ, ಶಾಪರು ಎಷ್ಟು ಹುರ್ಕೊಂಡಿರ್ಬೇಕು ಅಂತಂದರೆ, ನಾನು ನಿಮಗೆ ತೋರಿಸಿದ್ದು ಒಂದು 2-3 ಶಾಪ್ ಅಷ್ಟೇ. ಬಟ್ ತುಂಬ ಶಾಪ್ಗಳಿಗೆ ಹೋದ್ವಿ, ಎಲ್ಲ ಕಡೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ಏನು ಇದ್ದಿದ್ದೆ ಅಲ್ಲಿ ಎಲ್ಲ ಶಾಪ್ಗಳಲ್ಲೂ ಕೂಡ ಅದೇ ಥಿಂಗ್ಸ್ಗಳನ್ನೇ ಇಟ್ಟಿತ್ತು. ಹಂಗಾಗಿ ಎಲ್ಲ ಶಾಪ್ಗಳಲ್ಲೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಬಟ್ ಶಾಪ್ ಅವರು ಹುರ್ಕೋತಿದ್ರು, ನೋಡಬೇಕಾಗಿತ್ತು. ಹೇಳಂಗಿಲ್ಲ ಬಿಡಂಗಿಲ್ಲ, ಹೋಗೋದು ಸುಮ್ಮನೆ ಎಲ್ಲಾನು ಯಾವುದನ್ನು ಟಚ್ ಮಾಡಿ ನೋಡದೆ ಬಂದಿದ್ದೀವಿ ಅಂತ ಹೇಳುವಂಗೆ ಇಲ್ಲ. ಎಲ್ಲಾನು ಮುಟ್ಟು ಮುಟ್ಟಿ ನೋಡಿ ನೋಡಿ ವಾಪಸ್ ಅಲ್ಲೇ ಇಟ್ಟು ಇಟ್ಟು ಬಂದಿದ್ದೀವಿ. ತೊಗೊಬೋದಿತ್ತು ಸ್ವಲ್ಪ ಐಟಮ್ಸ್ನ, ಬಟ್ ಹೆವಿ ಕಾಸ್ಟ್ ಜಾಸ್ತಿ ಆಯಿತು ಅನ್ನೋ ಕಾರಣಕ್ಕೆ ತೊಗೊಳಕ್ಕೆ ಹೋಗಲಿಲ್ಲ. ಬಟ್ ಪರವಾಗಿಲ್ಲ. ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು? ರೇಟ್ ತುಂಬ ಜಾಸ್ತಿ ಐತಲ್ವ? ಒಂದಷ್ಟು ಬಿಲ್ಗಳನ್ನ ನಾನು ನಿಮಗೆ ತೋರಿಸು ಕೂಡ ತೋರಿಸಿದ್ದೀನಿ. ರೇಟ್ ತುಂಬ ಜಾಸ್ತಿ ಐತಲ್ವ ಫ್ಯಾಮ್? ಹಂಗೆಲ್ಲ ಅಷ್ಟೊಂದು ಹೆವಿ ರೇಟ್ ಐಟಮ್ಸ್ಗಳು ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆವಿ ಕಾಸ್ಟ್ ಕೂಡ ನಮ್ಗಳಿಗೇನು ಬೀದಿಲಿ ಬಿದ್ದಿರುತ್ತೆ ಕಷ್ಟ ಕಾಸು. ಒಂದೊಂದು ರೂಪಾಯಿಗೂ ನಾವೆಷ್ಟು ಕಷ್ಟಪಟ್ಟಿರ್ತೀವಿ ಅಲ್ವಾ? ಹಂಗಾಗಿ ಬೇಡ ಅಂತೇಳಿ ಏನೂ ತೊಗೊಳ್ಳಿಲ್ಲ. ಇಷ್ಟನ್ನು ಮಾತ್ರ ಬೇಕಾಗಿರೋದನ್ನ ಮಾತ್ರ ತೊಗೊಬಂದಿದ್ದೀವಿ. I hope ನಿಮ್ಮೆಲ್ರಿಗೂ middle class family ಅಂತಂದ್ರೇ ಹಂಗೆ ಇರುತ್ತೆ. ರಿಚ್ ಪೀಪಲ್ಸ್ಗಳಿಗೆ ಮೇ ಬಿ ಅದೆಲ್ಲ ಏನು ಅಂತ ಅನ್ಸೋದಿಲ್ಲ.
ಹಿಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ ಬಿಡು ಅಂತ ಅಂದ್ಬಿಟ್ಟು ಕಣ್ಣಿಗೆ ಬೇಕಾಗಿರೋದನ್ನ ಕಣ್ಣಿಗೆ ಬೇಕಾದದ್ದು ರೈಟ್ನ ಕೊಟ್ಬಿಟ್ಟು ತಂದ್ಬಿಡ್ತಾರೆ. ಬಟ್ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಖಂಡಿತವಾಗ್ಲೂ ಹಂಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಒಂದೊಂದು ರೂಪಾಯಿ ಖರ್ಚು ಮಾಡಬೇಕು ಅಂತ ಅಂದರು, ಒಂದೊಂದು ಪದಾರ್ಥಕ್ಕೆ ಒಂದೊಂದು ರೂಪಾಯಿ ಕೊಡ್ತೀವಿ ಅಂತ ಅಂದರು, ಇದಕ್ಕೆ ಆ 1 ರೂಪಾಯಿ ಬೆಲೆ ಬಾಳುತ್ತಾ? ಇದಕ್ಕೆ ಆ 1 ರೂಪಾಯಿನ ಕೊಡ್ಬೋದಾ? 1 ರೂಪಾಯಿ ಕೊಟ್ಟರೆ ವೇಸ್ಟ್ ಆಗಲ್ವಾ? ಆ 1 ರೂಪಾಯಲ್ಲಿ 50 ಪೈಸೆ ಉಳಿಸ್ಕೋಬೋದಲ್ವಾ? ಆ 50 ಪೈಸೆಗೆ ಇನ್ನೂ 50 ಪೈಸೆ ಸೇರಿಸಿದ್ರೆ ಮತ್ತೆ 1 ರೂಪಾಯಿ ಆಗುತ್ತಲ್ವ? ಇದೇ ಒಂದು ಮೈಂಡ್ ಥಿಂಕು ನಮ್ಮಂಥ ಎಷ್ಟೋ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಏನಂತೀರ? ನಾನು ಹೇಳ್ತಾ ಇರೋದು ಕರೆಕ್ಟ್ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ. ನಮ್ಮ ಒಂದು middle class family lifestyle ಇದು. ಇಷ್ಟ ಆಗುತ್ತೆ, ಇಷ್ಟ ಆಗಿದ್ದನ್ನು ಇಷ್ಟ ಅವ್ರಿಷ್ಟ ಬಂದಷ್ಟು ಹೇಳ್ದಷ್ಟು ರೈಟನ್ನೆಲ್ಲ ಕೊಟ್ಟು ತಗೊಳ್ಳುವಂಥ ಪರಿಸ್ಥಿತಿ ನಮಗೂ ಕೂಡ ಇರೋದಿಲ್ಲ. ಇರೋದ್ರಲ್ಲೇ ಖುಷಿ ಪಡಬೇಕು. ಯಾರೇ ಆದರೂ ಅಷ್ಟೇ, ಇರೋರೇ ಆದರೂ ಅಷ್ಟೇ, ನೋಡಿ ಮಾಡಿ ಖರ್ಚು ಮಾಡಬೇಕು. ಬಟ್ ಅದು ಅವರವರ ಕೆಪಾಸಿಟಿಗೆ ಬಿಟ್ಟಿದ್ದು. ಬಟ್ ನಾವು ಒಂದೊಂದು ರೂಪಾಯಿನೂ ಅಲ್ಲಿ ತಗೊಂಡ್ರೆ ಅಷ್ಟು, ಇಲ್ಲಿ ತಗೊಂಡ್ರೆ ಇಷ್ಟು ಅಂತ ನಾಲ್ಕಾರು ಕಡೆ ವಿಚಾರಿಸಿ, ಒಂದು ಕಡೆನಲ್ಲಿ ಎಲ್ಲಿ ಕಡಿಮೆ ಸಿಗುತ್ತೆ ಅಲ್ಲಿ ವಿಚಾರಿಸಿ ನೋಡಿ ತಗೊಳ್ಳುವಂಥದ್ದು ನಮ್ಮ ಒಂದು middle class lifestyle. ಆ ಲೈಫ್ ಸ್ಟೈಲಿಗೆ ಏನು ಹೇಳೋಕ್ಕಾಗಲ್ಲ, ಇಷ್ಟೇ. ಖಂಡಿತವಾಗ್ಲೂ ಆಗಲೇ ಹೇಳಿದೆ, ತುಂಬ ಸರಿ ಹೇಳ್ತಾನೆ ಇದ್ದೀನಿ, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye. Miss ಮಾಡ್ಕೋಬೇಡಿ, ಮಿಸ್ ಮಾಡ್ಕೊಳ್ದೆ ಈಗ ಹಾಕಿರುವಂಥ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ.